ಜಾಸ್ತಿ ಆಗಿ. ಸೊ ನಮ್ recommended dose per day salt ಎಷ್ಟೋ ಗೊತ್ತಾ ಎಲ್ಲರಿಗೂ? It's only five grams per day, ಅಂದ್ರೆ ಓನ್ಲಿ ಒನ್ ಟೀ ಸ್ಪೂನ್. ನಮ್ ನ್ಯಾಚುರಲ್ ಆಗನೆ ಎಲ್ಲಾ ಫುಡ್ಸ್ ಅಲ್ಲಿ ಸ್ವಲ್ಪ ಸೋಡಿಯಂ ಇರುತ್ತೆ. So that the natural salt is sufficient for our body, but for our taste ನಾವೆಲ್ಲ ಸಾಲ್ಟ್ ಹಾಕೊಂಡ್ ತಿಂತೀವಿ. ಬಟ್ ಇದರಿಂದ ತುಂಬಾನೇ ನೆಗೆಟಿವ್ ಎಫೆಕ್ಟ್ಸ್ ಇರುತ್ತೆ ಜಾಯಿಂಟ್ಸ್ಗೆ. ಏನೇನು ಅದು ಅಂದ್ರೆ, ಸಾಲ್ಟ್ ಜಾಸ್ತಿ ಆದ್ರೆ ವಾಟರ್ ರಿಟೆನ್ಷನ್ ಜಾಸ್ತಿ ಆಗ್ಬಿಟ್ಟು ವೆಯ್ಟ್ ಗೇನ್ ಜಾಸ್ತಿ ಆಗಿ ಜಾಯಿಂಟ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಅಂಡ್ ಸೆಕೆಂಡ್ ಒನ್ is ಕ್ಯಾಲ್ಸಿಯಂಗೆ negative negative effects on the calcium metabolism. ಅದರಿಂದ ಕ್ಯಾಲ್ಸಿಯಂ ಲಾಸ್ ಇರುತ್ತೆ, so which will have negative effects on the joints and also bones. Osteoporosis start ಆಗುತ್ತೆ. ಇನ್ನೊಂದು ಇನ್ಫ್ಲಮೇಷನ್ ಜಾಸ್ತಿ ಆಗಿ arthritis will be increased. For joints and bone health ಎಷ್ಟು ಕಮ್ಮಿ ತಗೊಂಡ್ರೆ ಅಷ್ಟು salt, that is good. For more information, please do visit us or contact us at Epione Pain Management and Regenerative Center.